ಸರಿ ಈಗ ನಿಮ್ಗೆ ತಿಳಿದು ಬಂದಂಗೆ ಚಿನ್ನ ಬೆಳ್ಳಿ ಅಂಗಡಿ ನಾನು ಇಟ್ಟಿಲ್ಲ ಆಕೆ ಚಿನ್ನ ಬೆಳ್ಳಿ ಅಂಗಡಿ ಇಟ್ಟಿರೋದು ಗದೆ ಕತ್ತಿ ಕಿರೀಟ ಇದೆಲ್ಲ ನನಗೆ ಸಿಗಲ್ಲ ಆಕೆಗೆ ಸಿಗೋದು ಆಕೆ ತೊಗೊಂಡು ಹಿಂಗೆ ಸನ್ಮಾನ ಮಾಡೋಕೆ ಹೋಗೋಣ ಬನ್ನಿ ಅಂತ ನಾನು ಕರೆದಿದ್ದವುದು ಆ ಟೈಮಲ್ಲಿ ನನಗೆ ನಾನು ಸ್ವಲ್ಪ ಲೇಟಾಗಿ ಹೋದೆ ಸೊ ಬರೀ ಕತ್ತಿ ಕೊಟ್ಟಿರೋದು ಗದೆ ಕೊಟ್ಟಿರೋದ್ರ ಬಗ್ಗೆ ಹೇಳ್ತಿದ್ದೆ ಕಿರೀಟ ಯಾರಿಟ್ಟರು ಅಂತ ನೋಡಿ ಎಲ್ಲೋ ಪಾಪ ಆಕೆ ಹತ್ರ ಅದು ಫೋಟೋ ಅವೈಲೇಬಲ್ ಇಲ್ಲ ಅನಿಸುತ್ತೆ ನಾನೇ ಕೊಡ್ತೀನಿ ನಿಮಗೆ ಗದೆ ಕೊಟ್ಟಿರೋದು ಮಾತ್ರ ಅವಳು ಕೊಟ್ಟಿದ್ದಾಳೆ ನಿಮ್ಗೆ ಕಿರೀಟ ಇಟ್ಟಿರೋದು ಕೊಟ್ಟಿಲ್ಲ ಕಿರೀಟ ಇಡೋದು ನಾನೇ ಕೊಡ್ತೀನಿ ಇನ್ನೊಂದು ನೋಡಿದೆ ನಾನು ಏನು ಕುದುರೆ ಜೊತೆ ಇರೋ ಫೋಟೋ ನೋಡಿದೆ ಅದೇ ಜಾಗದಲ್ಲಿ ಅದೇ ಪ್ಲೇಸಲ್ಲಿ ಆಕೆನೆ ತಗೊಂಡಿದ್ದಾಳೆ ನನ್ನ ಫೋಟೋ ಅವಳು ತೆಗ್ದಿದ್ದಾಳೆ ಅವಳು ಫೋಟೋ ನಾನು ತೆಗ್ದಿದ್ದೀನಿ ಪಾಪ ಅವ್ರ ಹತ್ರ ಅವ್ರಿರೋದು ಫೋಟೋ ಅವೈಲೇಬಲ್ ಇಲ್ಲ ಅಂತ ಅನ್ಸುತ್ತೆ ಅದನ್ನು ನಾನೇ ಕೊಡ್ತೀನಿ ಯಾಕೆ ಸುಮ್ಮನೆ ಅರ್ಧಂಬರ್ಧ ತೋರಿಸ್ಕೊಂಡು ಅರ್ಧಂಬರ್ಧ ಹೇಳ್ಕೊಂಡು ಯಾಕೆ ಎಲ್ರದಾರೇನೋ ತಪ್ಪಿಸ್ಕೊಂಡು ಅವ್ರು ಮಾತ್ರ ನನ್ನ ನೆಗೆಟಿವ್ ಆಗಿ ತೋರಿಸಿ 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 ಅವ್ರು ಮಾತ್ರ ಯಾಕೆ ಪಾಸಿಟಿವ್ ಆಗಿ ಕೂತ್ಕೋತಾ ಇದ್ದಾರೆ ಅದೇ ಸೇಮ್ ಫೋಟೋಸ್ಗಳು ಅದೇ ಜಾಗದಲ್ಲಿ ಆಕೆಯೂ ಇರೋ ಫೋಟೋಸ್ಗಳನ್ನ ನಾನೇ ಕೊಡ್ತೀನಿ ಯಾಕೆ ನನ್ನನ್ನು ಮಾತ್ರ ನೆಗೆಟಿವಾಗಿ ತೋರಿಸ್ತಾ ಇರೋದು ಯಾಕೆ ನನ್ನನ್ನು ಮಾತ್ರ ನೆಗೆಟಿವ್ ಮಾಡ್ತಿದ್ದಾಳೆ ಯಾಕೆ ಇದರಿಂದ ಏನಿದೆ ಉದ್ದೇಶ ನೀವುಗಳೇ ಅರ್ಥ ಮಾಡ್ಕೊಳ್ಳಿ ಈಗ ಪಾಸಿಟಿವ್ ಆಗಿ ತೋರಿಸೋದಿದ್ರೆ ಅಥವಾ ಪಾಸಿಟಿವ್ ಆಗಿ ಹೇಳೋದಿದ್ರೆ ಅಥವಾ ಏನೋ ಒಂದು ಹೇಳೋದಿದ್ರೆ ಇರೋ ಸತ್ಯ ಏನಿದೆ ಅದನ್ನ ತೋರ್ಸ್ಬೇಕಾಗಿತ್ತು ಸತ್ಯನ್ ಮಾತ್ರ ಮುಚ್ಚಿಟ್ಟಿ ನನ್ನೊಬ್ನೇ ನೆಗೆಟಿವ್ ಮಾಡಕ್ ತೋರಿಸ್ತಾ ಇದ್ದಾಳೆ ಅಂದ್ರೆ ಇದರಿಂದ ಏನು ಅರ್ಥ ಇದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಗಣ್ಯ ವ್ಯಕ್ತಿಗಳಿಂದ ಆಕೆಗೆ ಲಾಭ ಅಂತಂದ್ರೆ ಗಣ್ಯ ವ್ಯಕ್ತಿಗಳಿಗೆ ಶೋರೂಮ್ ತೋರಿಸೋದು ನನ್ನ ಬ್ಯಾಂಕ್ ಇದೆ ಅಂತ ತೋರಿಸೋದು ನಿಮ್ ದುಡ್ಡು ತೊಗೊಬಂದು ಇಲ್ಲಿ ಇಡೀ ನಾವು ಸಹಾಯ ಮಾಡ್ತೀವಿ ನಾವು ಅಷ್ಟು ಕೊಡ್ತೀವಿ ನಾವು ಇಷ್ಟು ಕೊಡ್ತೀವಿ ನಿಮ್ ಬ್ಲ್ಯಾಕ್ ಮ್ಯಾನ್ ವೈಟ್ ಮಾಡ್ತೀವಿ ಅಂತ ಹೇಳೋದು ಇದೇ ಅವ್ರ ಕೆಲಸ ಎಲ್ರಿಗೂ ಇದೇ ತರ ಹೇಳೋದು ತಗೊಳ್ಳೋದು ಕೆಲವರಿಗೆ ಈಕೆ ಕೊಟ್ಟಿರೋರು ಎಲ್ಲರೂ ಬ್ಲ್ಯಾಕಲ್ಲಿ ಕೊಟ್ಬಿಟ್ಟಿದ್ದಾರೆ ವೈಟಲ್ಲಿ ಕೊಟ್ಟಿರೋರು ತುಂಬಾ ಕಡಿಮೆ ಹಾಗಾಗಿ ಈಗ ನಮ್ಮ ನಮ್ಮ ವಿಷಯಗಳಿಗೆ ಒಂದು ಹತ್ತು ಜನನೇ ಕಟ್ಟಿದ್ರೆ ಒಂದ್ ಎಂಟು ಜನ ನಾನು ಪರವಾಗಿ ಮಾತಾಡ್ಬೋದೇನೋ ಅದರಲ್ಲೂ ಒಂದಿಬ್ಬರು ಟ್ರಿಗರ್ ಆಗಿ ಬಂದೇ ಬರ್ತಾರೆ ಇವಳು ಈಕೆ ಮಾಡಿರೋ ಹತ್ತು ಜನನಲ್ಲಿ ಎತ್ಕಟ್ಟಕ್ಕೆ ಹತ್ತು ಜನ ನಾನು ಯಾರನ್ನೂ ಎತ್ಕಟ್ಟಕ್ಕೆ ಇದುವರೆಗೂ ಹೋಗಿಲ್ಲ ಆ ಸಾಹಸ ಕೂಡ ನಾನು ಹೋಗಲ್ಲ ಯಾಕಂತಂದ್ರೆ ಅಷ್ಟೊಂದೆಲ್ಲ ಬೇಡ ನಾನು ದೇವ್ರನ್ನ ನಂಬಿದ್ದೀನಿ ಆಕೆ ದೇವ್ರನ್ನ ನಂಬಿದ್ದೀನಿ ಅಂತ ಸುಳ್ಳು ಸೃಷ್ಟಿಗಳನ್ನ ಹಬ್ಬಿಸ್ಬೋದು ಬಟ್ ನಾನು ಅದೆಲ್ಲ ಹೋಗಲ್ಲ ಕೆಲವು ದಿನಗಳು ಕಳೆದ್ರೆ ಅವರಾಗಿದ್ದವ್ರೆ ಎಲ್ಲರೂ ಮುಂದೆ ಬರ್ತಾರೆ ಆಕೆ ಏನು ಮಾಡಿದ್ದಾರೆ ಏನು ಬಿಟ್ಟಿದ್ದಾರೆ ಎಷ್ಟು ಜನದ ಲೈಫ್ ಹಾಳು ಮಾಡಿದ್ದಾರೆ ಎಷ್ಟು ಜನ ಜೀವನ ಹಾಳು ಮಾಡಿ ನಿನ್ನೆ ಒಂದು ವಿಡಿಯೋದಲ್ಲಿ ಆಕೆ ಮಾತಾಡಿರೋದು ನೋಡಿದೆ ನಂದು ಎಲ್ಲ ಆಫೀಸರ್ಸ್ಗಳು ಅವ್ರ ವೈಫ್ಸ್ಗಳು ಯಾವುದ್ಯಾವುದು ಯಾರ್ಯಾರ್ದು ಅದು ಇದು ಅಂದ್ಕೊಂಡು ಒಂದು ಅಷ್ಟು ಹೇಳ್ತಾ ಹೇಳ್ತಾಯಿದ್ರು ಅವ್ರು ಹತ್ರ ಮಾಡಿದ್ದಾರೆ ಎಷ್ಟು ಜನದ ಲೈಫ್ ಹಾಲ್ಡ್ ಮಾಡಿದ್ದಾರೆ ಇದರಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ ಯಾವುದು ಬೇಡ ಸರ್ ಅವ್ರು ಓಂಕಾರ್ ಕೋಆಪ್ರೇಟಿವ್ ಸೊಸೈಟಿ ಅಂತ ಒಂದು ಬ್ಯಾಂಕ್ ಓಪನ್ ಮಾಡಿದಾರಲ್ಲ ಅದರಲ್ಲಿ ಇವತ್ತು ಫಂಡ್ ಎಷ್ಟಿದೆ ಅಂತ ಕೇಳಿ ನೂರಾರು ಜನ ಅದಕ್ಕೆ ತಗೊಬಂದು ಫಂಡ್ ಹಾಕ್ಬಿಟ್ಟು ಪಾಪ ಮನೇಲಿ ಕೂತಿದಾರಲ್ಲ ಆ ಫಂಡ್ ಎಷ್ಟಿದೆ ಅಂತ ಕೇಳಿ ಓಂಕಾರ್ ಕೋಪರೇಟಿವ್ ಬ್ಯಾಂಕ್ ಅಲ್ಲಿ ಇವತ್ತು ಏನ್ ದುಡ್ಡು ಇದೆ ಅಂತ ಕೇಳಿ ಎಲ್ಲರೂ ಇನ್ವೆಸ್ಟ್ ಮಾಡಿದಾರಲ್ಲ ಆ ದುಡ್ಡಲ್ಲಿ ಇದೆಯಾ ಅಂತ ಕೇಳಿ ಸಾಕು ಆಕೆ ಬಂಡವಾಳ ಈಚೆ ಏನು ಅಂತ ಬರುತ್ತೆ ಸುಮ್ನೆ ನಾನು ನಾನು ಹೇಳಿಲ್ವಾ ನಾನು ಬಾಯಿ ಬಿಟ್ಟು ಅವಳ ಬಗ್ಗೆ ಮಾತಾಡಿ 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 ನನ್ಗೆ ಆಲ್ರೆಡಿ ಅವಳ ಫ್ರೆಂಡ್ ಅನ್ನೋದೇ ನನ್ನ ಮನ್ಸಿಂದ ಹೊರಟೋಗ್ಬಿಟ್ಟಿದೆ ಈಗ ನಾನು ಬಾಯ್ ಬಿಟ್ಟು ಅವಳ ಬಗ್ಗೆ ಮರ್ಯಾದೆ ತಗ್ಗಿ ಅವಳನ್ನ ಕೆಟ್ಟದ್ ಮಾಡೋ ಪರಿಸ್ಥಿತಿನಲ್ಲಿ ನಾನಿಲ್ಲ ಅವಳಗ್ ನನ್ನನ್ನು ಕೆಟ್ಟದ್ ಮಾಡ್ಬೇಕು ಅನ್ನೋ ಉದ್ದೇಶ ಇತ್ತು ಅವ್ಳು ಮಾಡಾಯ್ತು ಅದ್ರಲ್ಲಿ ಜಯಿಸಿದ್ಲು ಅದ್ ಸತ್ಯನ ಸುಳ್ಳ ಅನ್ನೋದು ಇನ್ ಮುಂದಿನ ದಿನಗಳಲ್ಲಿ ಬೆಳಕು ಬರುತ್ತೆ ಜುವೆಲ್ಲರಿ ಶಾಪ್ಗೆ ಅದೇ ಅದೇ ವಿಷಯ ಹೇಳಕ್ ಬಂದೆ ದೊಡ್ಡ ದೊಡ್ಡವ್ರ ಸಂಪರ್ಕ ನನಗಿಂತನೂ ಜಾಸ್ತಿ ಹಾಕಿಗಿದೆ ನಾನೇನು ಯಾವ ಜುವೆಲ್ಲರಿ ಶಾಪ್ ಇಟ್ಟಿಲ್ಲ ಅಥವಾ ಈಗ ನನ್ನ ಬಗ್ಗೆ ನೀವೆಲ್ಲರೂ ಸರ್ಚ್ ಮಾಡಿರೋ ಹಾಗೆ ನನ್ಗೆ ಯಾವುದು ಬಿಸ್ನೆಸ್ ಅಂತ ಹೇಳ್ಕೊಂಡು ಯಾವ್ದೋ ಜುವೆಲ್ಲರಿ ಶಾಪ್ ಇಡೋದು ಅಥವಾ ಯಾವ್ದೋ ಕೋಆಪ್ರೇಟಿವ್ ಬ್ಯಾಂಕ್ ಅದು ಅದ್ಯಾವುದು ಇಲ್ಲ ನಿಮ್ಗಳಿಗೆ ಎಲ್ರಿಗೂ ಗೊತ್ತಿರೋ ಹಾಗೇನೆ ಸೊ ಆಕೆ ಜುವೆಲರಿ ಶಾಪ್ ನಡೆಸ್ತಾ ಇರೋದು ಆಕೆ ಕೋಪರೇಟಿವ್ ಬ್ಯಾಂಕ್ಸ್ ನಡೆಸ್ತಾ ಇರೋದು ನನಗಿಂತ ದೊಡ್ಡ ದೊಡ್ಡವ್ರ ಪರಿಚಯ ಆಕೆಗಿದೆ ಎಲ್ರೂ ಶೋರೂಮ್ ಕರೆಯೋದು ಇನ್ವೈಟ್ ಮಾಡೋದು ಅವ್ರಿಗೆ ಇದು ನನ್ನ ಶೋರೂಮ್ ಅಂತ ಹೇಳೋದು ಜೊತೆಗೆ ನನ್ನ ಶೋರೂಮ್ ಜೊತೆಗೆ ನಿಮ್ಮದು ಶೋರೂಮ್ ಅಂತ ಹೇಳೋದು ನಿಮ್ದೇನೇ ಇದ್ರು ಇಲ್ಲೇ ನೋಡ್ಕೊಳ್ಳಿ ನಿಮ್ಮ ಬ್ಲ್ಯಾಕ್ನೆಲ್ಲ ವೈಟ್ ಮಾಡ್ತೀನಿ ಅಂತ ಹೇಳೋದು ಅವರಿಗೆಲ್ಲ ಅಪ್ರೋಚ್ ಮಾಡೋದು ನಿಮ್ಮ ಫಂಡ್ ತಗೊಬಂದು ಇಲ್ಲ ಆಕೆ ಅಂತ ಹೇಳೋದು ಆ ಕೆಲಸ ನಾನು ಮಾಡ್ತಿಲ್ಲ ಆ ಕೆಲಸ ಅವರೇ ಮಾಡ್ತಿರೋದು ಇದೇ ವಿದ್ಯಾರಣ್ಯಪುರಂ ಕೇಳಿ ಆಕೆ ಬಗ್ಗೆ ಇಡೀ ಇಷ್ಟಿನೇ ಬರುತ್ತೆ ಆಕೆ ಎಷ್ಟೆಷ್ಟು ಜನ ಚೀಟ್ ಮಾಡಿದ್ದಾರೆ ಪ್ರತಿಯೊಬ್ರು ನನಗೆ ಎಷ್ಟು ಜನ ಕಾಲ್ ಮಾಡಿದ್ದಾರೆ ಸ್ವಲ್ಪ ದಿನಕ್ಕಾದ್ರೆ ಆಕೆ ಕಡೆಯಿಂದನೂ ಎಲ್ಲ ಅವ್ರ ಕಡೆ ಅವ್ರಗಳ ಕಡೆಯಿಂದನೂ ನಿಮಗೆ ನನ್ ನಂದು ಏನು ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ಗಳು ಕೊಡ್ತಾ ಇದ್ದಾರೆ ಅದಕ್ಕಿಂತ ಡಬಲ್ ನ್ಯೂಸ್ಗಳು ನಿಮಗೂ ಸಿಗುತ್ತೆ ಮತ್ತೆ ಯಾಕೆಲ್ಲ ಅಮಾಯಕರನ್ನೆಲ್ಲ ಇದ್ರ ಜೊತೆಗೆ ಸೇರಿಸ್ಕೊಂಡು ಇಲ್ದೇ ಇರೋರ್ನ ಇರೋರ್ನ ಯಾಕೆಲ್ಲಾರು ಸೇರಿಸ್ಕೊಂಡು ಅವರು ಅವ್ರ ಹೆಸರುಗಳನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಾ ಯಾಕೆ ಇದೆಲ್ಲ ಬೇಕಾಗಿದೆ ನಿಮಗೆ ಇವತ್ತೇ ಎಲ್ರಿಗೂ ಮುಂದೆ ಒಂದು ಮಾತು ಹೇಳಿದ್ರು ಆಕೆ ಯಾವಾಗ ನ್ಯೂಸ್ ಚಾನಲ್ ಜೊತೆ ನಾನು ಕುತ್ಕೊಂಡು ಮಾತಾಡಬೇಕಾದ್ರೆ ಅವರು ನಮಗೂ ಇಬ್ರಿಗೂ ಡಿಬೇಟ್ ನಡೆದಾಗ ಒಂದು ಮಾತು ಹೇಳಿದ್ರು ಆಕೆ ಸರ್ ನನಗೇನು ಬೇಡ ಸರ್ ನನಗೆ ಯಾವುದೋ ಬೇಡ ಸರ್ ಆಕೆಗೆ ಚಿನ್ನ ಕೊಟ್ಟಿದ್ದೀನಿ ಅವ್ರು ನನಗೆ ದುಡ್ಡು ಕೊಡಬೇಕು ಅಂದ್ರು ಚಿನ್ನ ದುಡ್ಡು ಇದಿಷ್ಟರಲ್ಲೇ ಇದೆಯಾ ಇವತ್ತು ಈ ವಿಷಯ ಮುಂದುವರೆದೇ ಅಲ್ವಾ ಈ ವಿಷಯ ಚಿನ್ನ ದುಡ್ಡರಲ್ಲೇ ಇದೆಯಾ ಯಾಕೆ ಮತ್ತೆ ಚಿನ್ನ ದುಡ್ಡಿದ ಮೇಲೆ ಯಾಕೆ ಇದಕ್ಕೆ ಧರ್ಮ ಅವ್ರು ಎಂಟ್ರಿ ಆದರೂ ಡಿ ಕೆ ಸುರೇಶ್ ಅವ್ರ ಎಂಟ್ರಿ ಆದರೂ ವಿನಯ್ ಕುಲಕರ್ಣಿಯವ್ರ ಎಂಟ್ರಿ ಯಾಕೆ ಯಾಕೆಲ್ಲರೂ ಎಂಟ್ರಿ ಆಗ್ತಿದ್ದಾರೆ ಅದಕ್ಕೆ ನಾನು ಅವತ್ತು ಹೇಳಿದ್ದು ಇದರಿಂದ ಯಾರೋ ಇದ್ದಾರೆ ಈಗಲೂ ಹೇಳ್ತೀನಿ ಇದರಿಂದ ಯಾರಿದ್ದಾರೆ ಅಂತಾನೆ ನನಗೆಲ್ಲ ಗೊತ್ತಿದೆ ಪ್ರತಿಯೊಂದು ಸಾಕ್ಷಿ ಸಮೇತ ಅವ್ರು ಯಾವ ರೀತಿ ಅವರು ಹುಟ್ಟಾಕಿ ಸಾಕ್ಷಿನ ಕ್ರಿಯೇಟ್ ಮಾಡಿ ಕೊಡ್ತಿದ್ದಾರೆ ನಾನು ಆ ಸಾಕ್ಷಿ ಸಮೇತನೇ ನಿಮ್ಗೆ ಏನೇನ್ ಬೇಕು ಎಲ್ಲ ಪ್ರೂಫ್ ಸಮೇತನೇ ನಿಮ್ಮ ಮುಂದೆ ಇಡ್ತೀನಿ ಒಂದೆರಡು ಕಾಯಿರಿ ನಾನು ತಾಳ್ಮೆಯಿಂದ ಕೂತಿರೋ ರೀಸನು ಒಂದೇನೆ